ಪ್ರೌಢಶಾಲಾ ಆವರಣವನ್ನು ತೆರವುಗೊಳಿಸುವಂತೆ ಶಾಂತಿಯುತ ಪ್ರತಿಭಟನೆ. ಹೌದು ವೀಕ್ಷಕರೇ, ರಾಮದುರ್ಗ ತಾಲೂಕಿನ ಕಲಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಕಳೆದ ಸುಮಾರು ಎರಡು ದಶಕಗಳಿಂದ ವಾಸವಿರುವ ಹತ್ತು ದಲಿತ ಕುಟುಂಬಗಳ ಮನೆಗಳನ್ನು ತೆರವುಗೊಳಿಸಿ ಅವರಿಗೆ ಸೂಕ್ತ ಪರ್ಯಾಯ ವಸತಿಯನ್ನು ಕಲ್ಪಿಸಿ ವಿದ್ಯಾರ್ಥಿಗಳಿಗೆ ಆಟ ಮತ್ತು ಪಾಠಗಳಿಗೆ ತೊಂದರೆ ಆಗದಂತೆ ಕಲಹಾಳ ಪ್ರೌಢಶಾಲಾ ಎಸ್ ಡಿ ಎಂ ಸಿ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ದಲಿತರು ಸೇರಿದಂತೆ ಗ್ರಾಮದ ಗುರು ಹಿರಿಯರು, ಯುವಕರು ಕಳೆದ ಹಲವು ವರ್ಷಗಳಿಂದ ಸಂಬಂಧಿಸಿದಂಥ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಾ ಬಂದಿದ್ದು, ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಈ ಸಮಸ್ಯೆ ಹಾಗೆ ಉಳಿದಿದೆ. ಕಳೆದ ತಿಂಗಳು ಅಂದರೆ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಮದುರ್ಗದ ತಹಶೀಲ್ದಾರ್, ಕಾರ್ಯನಿರ್ವಾಹಕ ಅಧಿಕಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಸಿ ಇ ಒ, ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಳಗಾವಿ ಇವರಿಗೆ ಗ್ರಾಮಸ್ಥರಿಂದ ಮನವಿಯನ್ನು ಸಲ್ಲಿಸಿದ್ದರು. ಇಲ್ಲಿವರೆಗೂ ಯಾವುದೇ ಸ್ಪಂದನೆ ಸಿಗದ ಕಾರಣ ಇಂದು ಕಲಹಾಳ ಗ್ರಾಮದಲ್ಲಿ ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ರಾಮದುರ್ಗ ತಾಲೂಕಾ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ ಭೇಟಿ ನೀಡಿ ಅಧಿಕಾರಿಗಳಿಗೆ ಪ್ರೌಢಶಾಲಾ ಆವರಣದಲ್ಲಿ ವಾಸವಾಗಿರುವ ವಸತಿ ರಹಿತರಿಗೆ ಸರ್ಕಾರಿ ಗೋಮಾಳ ಜಾಗೆ ಗ್ರಾಮದಲ್ಲಿ ಇದ್ದರೆ ಅಂಥವರ ಪಟ್ಟಿಯನ್ನು ಮಾಡಿ ಸಲ್ಲಿಸಲು ಪಿ ಡಿ ಒ ಅವರಿಗೆ ಸೂಚಿಸಿದರು. ಸರ್ಕಾರದ ನಿಯಮದ ಪ್ರಕಾರ ಯಾರು ವಸತಿ ರಹಿತರು ಇರುತ್ತಾರೋ ಅವರಿಗೆ ಮನೆಗಳನ್ನು ಹಂಚಿಕೆ ಮಾಡಲು ಗ್ರಾಮ ಸಭೆಯನ್ನು ನಡೆಸಿ ಗ್ರಾಮಸ್ಥರೇ ನಿರ್ಧರಿಸಲು ತಿಳಿಸಿ ಈ ಪ್ರತಿಭಟನೆಯನ್ನು ಕೈಬಿಡುವಂತೆ ಪ್ರತಿಭಟನಾ ನಿರತರಿಗೆ ಮನವೊಲಿಸಿದರು. ಪ್ರತಿಭಟನೆಯಲ್ಲಿ ಕಲಹಾಳ ಗ್ರಾಮದ ಯುವ ಮುಖಂಡ ಕಲ್ಲಪ್ಪ ಜಗ್ಗಲ್, ಧಾರವಾಡ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಶಂಕರ್ ಹಲಗತ್ತಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಮುಖಂಡರುಗಳಾದ ಶಿವಬಸಪ್ಪ ಹಲಗತ್ತಿ, ದುಂಡಯ್ಯ ಹಿರೇಮಠ, ಕರಿಬಸಪ್ಪ ಮರಿಬಾಶೆಟ್ಟಿ, ಮಹಾದೇವ್ ಕಟ್ಟಿ, ಮಲ್ಲಪ್ಪ ಹಾದಿಮನಿ, ಮುತ್ತಪ್ಪ ರಾಯರೆಡ್ಡಿ, ಹನುಮಂತ ಮಾದರ್, ಶಿವಪ್ಪ ಕಂಬಳಿ, ವೆಂಕಣ್ಣ ಡೊಂಬ್ರಳ್ಳಿ, ಪ್ರಭು ಬೀರ್ನೂರ್, ಮಲ್ಲಪ್ಪ ಹೂಗಾರ್, ಹನುಮಂತ ಪಾಟೀಲ್, ಶಂಕರಗೌಡ ವಿ ಪಾಟೀಲ್ ಮತ್ತು ಮಹದಾಯಿ ಹೋರಾಟಗಾರರಾದ ಹನುಮಂತ ಮಡಿವಾಳರ್, ಗ್ರಾಮದ ಮಹಿಳೆಯರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ಪ್ರತಿಭಟನೆಯನ್ನು ಶಾಂತಿಯುತದಿಂದ ನಡೆಯಲು ಸುರೇಬಾನ ಪೊಲೀಸ್ ಠಾಣೆಯ P S I S H Pawar ನೇತೃತ್ವದ ಎಲ್ಲ ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತಿಯನ್ನು ಒದಗಿಸಿದ್ದರು.
ಏನು ಹಮ್ಮಿಕೊಂಡಿದ್ರು ಗ್ರಾಮಸ್ಥರು, ಅವರಿಗೆ ಪರ್ಯಾಯವಾಗಿ ಏನು ವ್ಯವಸ್ಥೆಗಳನ್ನ ಕಲ್ಪಿಸಿದ್ರು?
ಒಂದು ಯಾರನ್ನ ಈಗಾಗಲೇ ಅವ್ರ ಜೊತೆ ಮಾತಾಡಿದ್ದೀನಿ. ನಿವೇಶನ ರಹಿತರು ಯಾರಿದ್ದಾರೆ, ಜೆನ್ಯೂನ್ ಆಗಿ ನಿವೇಶನ ರಹಿತರು ಯಾರಿದ್ದಾರೋ ಅವ್ರಿಗೆ ನಿವೇಶನ ಕೊಡಲಿಕ್ಕೆ ಸರ್ಕಾರದಲ್ಲಿ ಏನೇನು ಪ್ರಯೋಜನಗಳಿದಾವೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ನಮಗೇನಾದರೂ ಇಲ್ಲಿ ಇಲ್ಲೇನೋ ಪರಡಿ ಜಮೀನಿದೆ ಅಂತ ಹೇಳ್ತಿದ್ದಾರೆ, ಅದನ್ನು ಅಳಿಸ್ತೀವಿ. ಆ ಜಮೀನು ಇತ್ತು ಅಂದ್ರೆ ಅವರು ಜೆನ್ಯೂನ್ ನಿವೇಶನ ರಹಿತರು ಯಾರಿದಾರೋ ಅವ್ರಿಗೆ ಅದನ್ನು ಕೊಟ್ಟು ಮುಂದಿನ ಮನೆಗಳನ್ನ ನಾವು ಇವಾಗಲೇ ಕಟ್ಟಿಕೊಡ್ತೀವಿ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ಗುರಿ ಯಾವಾಗ ಬರ್ತದೋ ಆವಾಗ ಫಲ ಫಲಾನುಭವಿಗಳನ್ನ ಗ್ರಾಮ ಸಭೆಯಿಂದನೇ ಆಯ್ಕೆ ಮಾಡಿ ಅವ್ರಿಗೆ ಮನೆ ಅವ್ರಿಗೆ ಕಟ್ಟಿಸ್ಕೊಡ್ಲಿಕ್ಕಾಗ್ತದೆ. ಅಂದ್ರೆ ನಾವೇ ನೇರವಾಗಿ ಕಟ್ಟಿಸ್ಕೊಡ್ತೀವಿ ಅಂತ ನಾವು ಹೇಳೋದಿಲ್ಲ.
ನಿವೇಶನ ಹಂಚಿಕೆ ಮಾಡೋ ಸಲುವಾಗಿ ಜೆನ್ಯೂನ್ ಆಗಿ ಯಾರು ನಿವೇಶನ ರಹಿತರಿದಾರೋ ಅವರಿಗೆ ಒಂದು ವೇಳೆ ಸರ್ಕಾರಿ ಜಮೀನಲ್ಲಿ ಲಭ್ಯಿದ್ರೆ ನೇರವಾಗಿ ನಾವು ಒಂದು ತಾಲೂಕು ಹಂತದ ಕಮಿಟಿ ಎ ಸಿ ಸಾಹೇಬ್ರ ನೇತೃತ್ವದಲ್ಲಿ ಕಮಿಟಿ ಇರ್ತದೆ, ಅಲ್ಲಿಂದ ಪ್ರಪೋಸಲ್ನ ಡಿ ಸಿ ಸಾಹೇಬ್ರಿಗೆ ಕಳಿಸ್ತೀವಿ, ಮಂಜೂರು ಮಾಡ್ಕೊಂಡು ಅವರಿಗೆ ಕೊಡ್ತೀವಿ. ಇಲ್ಲ ಜಮೀನು ಲಭ್ಯನೇ ಇಲ್ಲಪ್ಪ ಅಂತ ಅನ್ನೋದಾದ್ರೆ ಖರೀದಿ ಮಾಡಿ ಕೊಡೋದಾದ್ರೆ ಅದು ಮತ್ತೆ ಸರ್ಕಾರ ಹಂತದಲ್ಲಿರ್ತದೆ. ಮತ್ತು ನಾವು ಏನು ಮಾಡ್ತೀವಪ್ಪ ಅಂದ್ರೆ ಈ ಕಮಿಟಿಯಿಂದ ಡಿ ಸಿ ಸಾಹೇಬರಿಗೆ ಪ್ರಪೋಸಲ್ನ ಕಳಿಸಿ ಅಲ್ಲಿಂದ ಸರ್ಕಾರ ಹಂತಕ್ಕೆ ಹೋಗ್ತದೆ. ಆ ನಿಯಮಾನುಸಾರ ಏನು ಸಾಧ್ಯತೆ ಅದು ಮಾಡ್ಕೊಂಡು ಆದಷ್ಟು ಶೀಘ್ರವಾಗಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ನಿವೇಶನ ಅವ್ರಿಗೆ ನಿವೇಶನ ರಹಿತರು ನಿಜವಾಗ್ಲೂ ನಿವೇಶನ ರಹಿತರು ಯಾರ್ದಾರೋ ಅವ್ರಿಗೆ ನಿವೇಶನ ಕೊಡಲಿ, ನಿವೇಶನವನ್ನು ಮಂಜೂರು ಮಾಡಿಸ್ಲಿಕ್ಕೆ ನಮ್ಮ ಹಂತದಲ್ಲಿ ನಾವು ಪ್ರಕ್ರಿಯೆಯನ್ನು ಮಾಡ್ತೀವಿ.
ಮನೆ ಕೊಟ್ಟಿದ್ದೇವೆ ಆಗಲೇ ಕಲ್ಪಿಸಿ
ಬಟ್ ಅದಕ್ಕೆ ಟೈಮ್ ಬಾಂಡ್ ಅಂತ ಏನು ಹೇಳಲಿಕ್ಕೆ ಆಗೋದಿಲ್ಲ ನನಗೆ. ಬಟ್ ಪ್ರೊಸೀಜರನ್ನು ನಾವು ತುರ್ತಾಗಿ ಅತ್ಯಂತ ಏನು ಭಾಳ ಶೀಘ್ರವಾಗಿ ಅದನ್ನೇ ಮಾಡ್ತೀವಪ್ಪ ಅಂದ್ರೆ ಪ್ರೊಸೀಜರನ್ನ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಓಕೆ, thank you.
ಬರ್ರಿ sir, D S Saheb.
Sir, ಇವಾಗ ನಿಮ್ಮ ಒಂದು ಕಲಹಾಳ ಗ್ರಾಮದಲ್ಲಿರೋ ಪ್ರೌಢಶಾಲೆಯಲ್ಲಿ ಒಂದು ಆಟದ ಮೈದಾನದಲ್ಲಿ ಸಾಕಷ್ಟು ಒಂದು ಅನಧಿಕೃತವಾಗಿ ಶೆಡ್ಗಳ ನಿರ್ಮಾಣವಾಗಿದೆ. ವಿದ್ಯಾರ್ಥಿಗಳ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ತಮ್ಮ ಕಡೆಯಿಂದ ಏನಾದರೂ ಆ ಒಂದು ಶೆಡ್ಡನ್ನು ತೆರವುಗೊಳಿಸೋಕ್ಕೆ ತಾವು ಏನೆಲ್ಲ ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಿ?
ನಮಸ್ಕಾರ ಎಲ್ಲರಿಗೆ. ಈ ಕಲಹಾಳ ಗ್ರಾಮದಲ್ಲಿರುವಂಥ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿರುವಂಥ ಅಕ್ರಮ ಶೆಡ್ಗಳ ಬಗ್ಗೆ ಈಗಾಗಲೇ ನಾವು ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಅದರ ಹಿನ್ನೆಲೆ ಏನಾಗಿದೆ ಅಂದರೆ, ಆ ಶಾಲೆ ಆಗುವ ಪೂರ್ವದಲ್ಲಿಯೇ ಅಲ್ಲಿ ಕೆಲವೊಬ್ಬರು ಆ ಭೂಮಾಲೀಕರ ಒಂದು ಅನುಮತಿ ಮೇರೆಗೆ ಮನೆಗಳನ್ನು ಅಥವಾ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದರು. ಆ ಹಿನ್ನೆಲೆಯಲ್ಲಿ ಅವ್ರನ್ನ ತೆರವುಗೊಳಿಸಲಿಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡುವವರೆಗೆ ಅವರು ಅಲ್ಲಿ ಇರ್ತಾರೆ ಇರುವಂಥ ಒಂದು ಸಂದರ್ಭ ಬಂದಿದೆ. ಅದಕ್ಕೆ ಈಗಾಗಲೇ ನಾವು ನಮ್ಮ ಇಲಾಖೆ ವತಿಯಿಂದ ಆ ಶೆಡ್ಗಳನ್ನು ತೆರವುಗೊಳಿಸಲಿಕ್ಕೆ ಮಾನ್ಯ ತಹಶೀಲ್ದಾರರವ್ರಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಆ ಶೆಡ್ಗಳು ತೆರವುಗೊಳ್ಳೋದ್ರಿಂದ ಮಕ್ಕಳಿಗೆ ಆಟದ ಮೈದಾನ ಮತ್ತು ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಉತ್ತಮಪಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಆದಷ್ಟು ಬೇಗ ಶಾಲಾ ಆವರಣದಲ್ಲಿರುವಂಥ ಶೆಡ್ಗಳನ್ನು ತೆರವುಗೊಳಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಮಾನ್ಯ ತಹಶೀಲ್ದಾರ್ ಅವರು, ಮಾನ್ಯ ನಮ್ಮ ತಾಲೂಕು ಪಂಚಾಯತಿ ಇ ಒ ಸಾಹೇಬರು ಸಹಿತ ಈ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಆದಷ್ಟು ಬೇಗ ಅದನ್ನು ತೆರವುಗೊಳಿಸಲಿಕ್ಕೆ ನಾವು ಸಹಿತ ಇಲಾಖೆ ಕ್ರಮ ವಹಿಸ್ತಾ ಇದ್ದೀವಿ.
ಶಾಸಕರ ಗಮನಕ್ಕೆ ಏನಾದರೂ ತೊಗೊಂಬಂದಿದ್ದೀರಾ ಇದು?
ಆ ಶಾಸಕರ ಗಮ ಗಮನಕ್ಕಿದೆ ಸರ್. ಅವರು ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ.
ಸರ್, ಯಾವ ಉದ್ದೇಶದಿಂದ ಪ್ರತಿಭಟನೆ ಮಾಡಿದ್ರಿ?
ಸರ, ಈಗ ನಮ್ಮ ಇವತ್ತಿನ ದಿವಸ ಪ್ರತಿಭಟನೆ ನಾವು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆವರಣದಲ್ಲಿ ಅಕ್ರಮ ಶೆಡ್ ಹಾಕಿರುವ ಬಗ್ಗೆ ದಲಿತ ಸಮಾಜಕ್ಕೆ ಪರ್ಯಾಯ ವಸತಿ ಕೊಡು ಕೊಡಿಸಿ ತೆರವುಗೊಳಿಸುವ ಬಗ್ಗೆ ಇದೊಂದು ನಮಗೆ ಶಾಂತಿಯುತ ಪ್ರತಿಭಟನೆ ಮಾಡಿದೆ ಸರ್.
ಅಧಿಕಾರಿಗಳು ಯಾವ ರೀತಿ ನಿಮಗೆ ಸ್ಪಂದನೆ ಮಾಡಿದರು?
ಸರ್, ಅಧಿಕಾರಿಗಳು ಇವತ್ತು ನಮಗೆ ತಾಲೂಕ್ ಪಂಚಾಯತಿ ಇ ಒ ಸಾಹೇಬರು ಕೂಡ ಬಂದು ಅವರಿಗೆ ನಮಗೆ ಮುಂದಿನ ದಿನದಲ್ಲಿ ನಾವು ನಿಮ್ಗೆ ಮಾಡಿಕೊಡ್ತೇವೆ, ನಾಳೆಯಿಂದನ ಸೈಟ್ಲೆಸ್ ವರದಿಯನ್ನು ರೆಡಿ ಮಾಡಿಸ್ತೇನೆ, ಮಾಡಿಸ್ಬಿಟ್ಟು ಮುಂದಿನ ದಿನಗಳಲ್ಲಿ ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡಿ ಅದು ಮಾಡಿಕೊಡ್ತೇವೆ ಅಂತೇಳುವನ್ನು ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್.
ಈ ಒಂದು ವಿಷಯದ ಬಗ್ಗೆ ತಾವೇನಾದರೂ ಸ್ಥಳೀಯ ನಾಯಕರು ಅಥವಾ ಶಾಸಕರಿಗೆ ಏನಾದರೂ ಮನವಿ ಕೊಟ್ಟಿದ್ರ?
ಸರ್, ನಾವು ಶಾಸಕರಿಗೆ ಆಗಲಿ ಇಪ್ಪತ್ತು ವರ್ಷದಿಂದವರೆಗೂ ಹೇಳ್ತಾನೆ ಬಂದೇವು ಸರ್. ಮಾನ್ಯ ಶಾಸಕರು ಅಶೋಕ್ ಪಟ್ಟಣ್ ಸಾಹೇಬ್ರಿಗೆ ನಾವು ಆ ಹೈಸ್ಕೂಲ್ ಸ್ಟಾರ್ಟ್ ಆದಾಗಿಂದನೇ ಇಲ್ಲಿವರೆಗೂ ಮೂರು ಪೀರಿಯಡ್ ಆಯ್ತು. ಅವರು ಹದಿನೈದು ವರ್ಷ ಎಮ್ ಎಲ್ ಎ ಸಾಹೇಬ್ರವರು. ಅದನ್ನು ನಾವು ಮನವಿ ಕೊಟ್ಟರು ಕೂಡ ಅವರು ಗಮನದಲ್ಲಿ ತೊಗೊಂಡಿಲ್ಲ ನಮ್ಮ ಸರ್ಕಾರಿ ಶಾಲೆ ಬಗ್ಗೆ. ಅವರು ಇವಾಗ ಸರ್ಕಾರಿ ಶಾಲೆ ಬಗ್ಗೆ ತೊಗೊಂಡ್ರೆ ಅವ್ರಿಗೇನು ದೊಡ್ಡದ ವಿಷಯ ಅಲ್ಲ ಅದು. ಎಲ್ಲಾರು ಒಂದು ಜಾಗ ಕೊಡಿಸಿ ಅವ್ರ ಪರ್ಯಾಯ ವ್ಯವಸ್ಥೆ ಕೊಡಿಸಿ ಅದನ್ನ ಖಾಲಿ ಮಾಡಿ ಇವತ್ತಿನ ದಿವಸ ಆ ವಿದ್ಯಾರ್ಥಿಗಳ ಕಷ್ಟ ಏನೈತೆ, ಮಕ್ಕಳ ಕಷ್ಟ, ಆ ಮಕ್ಕಳ ಕಷ್ಟನ ಪರಿಹಾರ ಮಾಡುವಂಥ ಶಕ್ತಿ ನಮ್ಮ ಶಾಸಕರಿಗಿದೆ. ಆ ಶಾಸಕರು ಯಾಕೆ ಗೊತ್ತಾಗ್ತಾಯಿಲ್ಲ, ನಮ್ಮ ಊರ ಬಗ್ಗೆ ಅವ್ರು ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ನಾನು ಒಂದು ಮನವಿ ಮಾಡ್ಕೊತೇನೆ ಈ ಶಾಸಕರಿಗೆ, ದಯವಿಟ್ಟು ಇದನ್ನು ಒಂದು ಗಮನ, ಒಂದು ಅಧಿಕಾರಿಗಳಿಗೆ ಒಂದು ತೆಗೆ ಗಮನಕ್ಕೆ ತೆಗೆದುಕೊಂಡು ಈ ಒಂದು ಪರ್ಯಾಯ ವ್ಯವಸ್ಥೆ ಕೊಡಿಸಿ ಅದನ್ನು ತೆರವುಗೊಳಿಸುವ ವ್ಯವಸ್ಥೆ ಮಾಡಿ ಬಡ ಮಕ್ಕಳಿಗೆ ಒಂದು ಮೈದಾನದಲ್ಲಿ ಆಟ ಆಡೋಕೆ ವ್ಯವಸ್ಥೆ ಮಾಡಿ ಕೊಡಬೇಕಂತೇಳಿ ಅವ್ರಿಗೊಂದು ಮನವಿ ಮಾಡಿ.